ಪುಟ್ಟ ದೇವತೆ ಕಣ್ರಿ ಅವಳು, ನನ್ನ ಮಗಳು. ಗುಬ್ಬಚ್ಚಿ ಥರ ಗಿಳಿ ಥರ ಸಾಕಿದ್ದೆ ನಾನು. ನನ್ನ ಸ್ವಾಭಿಮಾನ, ಪ್ರಾಮಾಣಿಕತೆ, ನೈತಿಕತೆಯಿಂದ ಬಳಸಿದ್ದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಮಗಳನ್ನ ಕಳ್ಕೊಂಡಿರುವಂತ ತಾಯಿಯ ಗೋಳಾಟವನ್ನ ಗಮನಿಸ್ತಾ ಇದ್ರೆ ಎಂಥವರಿಗೂ ಕೂಡ ಕರುಳು ಚುರುಕನ್ನತ್ತೆ. ಹೆತ್ತು ಹೊತ್ತು ಸಾಕಿ ಸಲಹಿ ಮಗಳಿಗೆ 21 ವರ್ಷ ವಯಸ್ಸಾದಾಗ ಮಗಳು ಇನ್ನಿಲ್ಲ ಅಂತಾದ್ರೆ ಆ ತಾಯಿಯ ಪರಿಸ್ಥಿತಿಯನ್ನ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಬಂಧುಗಳೇ, ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಮುಂದಿನ ಹಂತದಲ್ಲಿ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಬೇಕು. ಇತ್ತೀಚೆಗೆ ರಾಜ್ಯದಲ್ಲಿ ಸಾಲು ಸಾಲು ಭೀಕರ ಹತ್ಯೆಯನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ರುಕ್ಸಾನ ಎನ್ನುವಂತ ಹೆಣ್ಣುಮಗಳಾಯ್ತು, ನೇಹಾ ಎನ್ನುವಂತ ಹೆಣ್ಣುಮಗಳು, ಅದಾದ ಬಳಿಕ ಕೊಡಗಿನಲ್ಲಿ ಮೀನಾ, ಇತ್ತೀಚೆಗಷ್ಟೇ ಹುಬ್ಬಳ್ಳಿಯಲ್ಲಿ ಅಂಜಲಿ. ಆ ಸರಣಿ ಸಾವು ಅಥವಾ ಸರಣಿ ಹತ್ಯೆ ಅದೇ ರೀತಿಯಾಗಿ ಮುಂದುವರಿತಾ ಇದೆ. ಹೀಗಾಗಿ ಸಹಜವಾಗಿ ಉದ್ಭವ ಆಗುವಂತ ಪ್ರಶ್ನೆ ಅಂದ್ರೆ ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಈಗಲೂ ಕೂಡ ರಾಜ್ಯ ಸರ್ಕಾರ ಸಮರ್ಥನೆಯನ್ನ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಕಾನೂನು ಸುವ್ಯವಸ್ಥೆ ಬಿಗಿಯಾಗಿದ್ರೆ ಇಂತಹ ಘಟನೆಗಳು ಬ್ಯಾಕ್ ಟು ಬ್ಯಾಕ್ ನಡೆಯೋದಿಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಆದರೆ ಕಾನೂನು ಸುವ್ಯವಸ್ಥೆ ಸಡಿಲ ಆಗಿರುವಂತಹ ಕಾರಣಕ್ಕಾಗಿ ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಅದರ ಬೆನ್ನಲ್ಲೇ ಇದೀಗ ಆತಂಕಕಾರಿ ವರದಿಯೊಂದು ಬಹಿರಂಗ ಆಗಿದೆ. 4 ತಿಂಗಳಲ್ಲಿ ಎಷ್ಟು ಕೊಲೆ ಅತ್ಯಾಚಾರ ನಮ್ಮ ರಾಜ್ಯದಲ್ಲಿ ಆಗಿದೆ ಅಂತ ಆ ವರದಿಯ ಅಂಕಿಅಂಶವನ್ನು ಗಮನಿಸ್ತಾ ಹೋಗೋದಾದ್ರೆ, ಬರೀ 4 ತಿಂಗಳಲ್ಲಿ ಜನವರಿಯಿಂದ ಏಪ್ರಿಲ್ 30ನೇ ತಾರೀಕಿನವರೆಗೆ 433 ಕೊಲೆ ಆಗಿದೆ. ಅಂದ್ರೆ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ವಯಸ್ಸಾದಂಥವರು, ವಯಸ್ಕರು ಇವರೆಲ್ಲರೂ ಕೂಡ ಸೇರಿ 430 ಕೊಲೆ, 198 ಅತ್ಯಾಚಾರ ಕೇವಲ ನಮ್ಮ ರಾಜ್ಯವೊಂದರಲ್ಲಿ ಬರೀ 4 ತಿಂಗಳ ಅಂತರದಲ್ಲಿ ಆಗಿದೆ. 2327 ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿದೆ. ಅಂದ್ರೆ ಲೈಂಗಿಕ ಕಿರುಕುಳದಿಂದ ಹಿಡಿದು ಬೇರೆ ಬೇರೆ ದೌರ್ಜನ್ಯ ಅದೆಲ್ಲವೂ ಕೂಡ ಸೇರಿ 2327. ಇದು ಸಾಮಾನ್ಯ ಸಂಗತಿ ಅಲ್ವೇ ಅಲ್ಲ. ಈಗಲೂ ಕೂಡ ರಾಜ್ಯ ಸರ್ಕಾರ ಕಣ್ಮುಚ್ಚಿ ಕುಳಿತುಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ. ಒಂದಷ್ಟು ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಕಾನೂನು ಸುವ್ಯವಸ್ಥೆಯನ್ನ ಬಿಗಿಗೊಳಿಸಲೇಬೇಕಾಗತ್ತೆ. ಈಗಲೂ ಕೂಡ ತಮ್ಮ ಪಾಡಿಗೆ ತಾವು ರಾಜಕೀಯ ಅದು ಇದು ಅಂತ ಮಗ್ನರಾಗಿ ಹೋಗಿಬಿಟ್ರೆ, ತಮ್ಮ ಸ್ವಾರ್ಥ ತಮ್ಮ ಲಾಭವನ್ನ ನೋಡ್ಕೊಳ್ತಾ ಹೋಗ್ಬಿಟ್ರೆ, ಬಿಜೆಪಿನ ಹೇಗೆ ಮಣಿಸೋದು, JDS ಅನ್ನ ಹೇಗೆ ಮಣಿಸೋದು, ಅಥವಾ ಇನ್ನೊಬ್ಬರನ್ನ ಹೇಗೆ ನಾವು ಕೆಳಗೆ ಬೀಳಿಸೋದು, ಬರೀ ಇಂತಹ ಲೆಕ್ಕಾಚಾರವನ್ನೇ ಮಾಡ್ಕೊಂಡು ಹೋಗ್ಬಿಟ್ರೆ ಅಥವಾ ಕೇವಲ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರೆ ರಾಜ್ಯದ ಜನ ಸಫರ್ ಆಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಚುನಾವಣೆಯ ಸಂದರ್ಭದಲ್ಲಿ ತಕ್ಕನಾದಂಥ ಪಾಠವನ್ನು ಕೂಡ ಕಲಿಸ್ತಾರೆ. ಈಗಲಾದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗತ್ತೆ. ಮೊದಲು ಮಾಡಬೇಕಾದಂತ ಕೆಲಸ ಅಂದ್ರೆ ಈ ಆರೋಪಿಗಳು ಯಾರಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆಯನ್ನ ಕೊಟ್ಟು ಇನ್ನೊಂದಷ್ಟು ಜನರಿಗೆ ಸಂದೇಶವನ್ನ ರವಾನಿಸಬೇಕು. ಅಪ್ಪಿ ತಪ್ಪಿ ನೀವಿಂಥ ನೀಚ ಕೃತ್ಯವನ್ನ ಮಾಡಿದ್ರೆ ನಿಮಗೂ ಕೂಡ ಇಂಥದ್ದೇ ಆಗುತ್ತೆ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡಬೇಕಾಗತ್ತೆ. ಆದ್ರೆ ಅಂಥದ್ದಾಗ್ತಿಲ್ಲ. ಆ ಕಾರಣಕ್ಕಾಗಿ ಒಂದಷ್ಟು ಮಂದಿಗೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಯಾವುದೇ ಆತಂಕವೂ ಕೂಡ ಇಲ್ಲ.
ಮನಸ್ಸಿಗೆ ಬಂದ ಹಾಗೆ ಕೃತ್ಯವನ್ನು ಎಸಗ್ತಾರೆ. ಇತ್ತೀಚೆಗಂತೂ ಈ ರಾಕ್ಷಸಿ ಮನಸ್ಥಿತಿಯವರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಅದೆಲ್ಲವನ್ನು ಕೂಡ ಪಕ್ಕಕ್ಕಿಟ್ಟು ಈ ಘಟನೆಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋಣ. ಯಾಕೆ ಈ ಸಂದರ್ಭದಲ್ಲಿ ಈ ಘಟನೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದ್ರೆ, ಈ ಘಟನೆ ನಡೆದು ಹೆಚ್ಚು ಕಡಿಮೆ 3 ದಿನ ಆಯಿತು. ಮೇ 16ನೇ ತಾರೀಕಾಗಿದ್ದು ಇವತ್ತು ಮೇ 19ನೇ ತಾರೀಕು, ಹೆಚ್ಚು ಕಡಿಮೆ 3 ದಿನ ಆಯಿತು. ಆದರೆ ಇಲ್ಲಿವರೆಗೂ ಕೂಡ ಘಟನೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಏನು ಆಗಿದೆ ಅನ್ನೋದು ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೂ ಕೂಡ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಪೋಷಕರಿಗೂ ಕೂಡ ಒಂದು ರೀತಿಯಲ್ಲಿ ಆತಂಕ ಶುರುವಾಗಿಬಿಟ್ಟಿದೆ. ಅಂದ್ರೆ ಬೇರೆ ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರಿಗೆ ಏನಪ್ಪ ಇಂತಹ ಘಟನೆಗಳು ಬ್ಯಾಕ್ ಟು ಬ್ಯಾಕ್ ಆಗ್ತಿದ್ದಾವೆ, ಅದು ಕೂಡ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ, ಏನು ಕತೆ ಅಂತ. ಈ ಘಟನೆಯ ವಿಚಾರಕ್ಕೆ ಬರೋಣ. ಬಂಧುಗಳ, ಹೆಣ್ಮಗಳ ಹೆಸರು prabhudya ಅಂತ, 21 ವಯಸ್ಸು. ಈ prabhudya ತಾಯಿ ಸೌಮ್ಯ ಅಂತ ನಿಮ್ಮಲ್ಲಿ ಒಂದಷ್ಟು ಜನ ಅವರ ಹೆಸರನ್ನ ಕೇಳಿರಬಹುದು. ಸಾಹಿತಿ ಕೂಡ ಹೌದು, ಲೇಖಕಿ ಕೂಡ ಹೌದು, ಜೊತೆಗೆ ಸೋಷಿಯಲ್ ಆಕ್ಟಿವಿಸ್ಟ್, ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡ್ತಾ ಇದ್ರು. ತಮ್ಮದೇ ಆದಂಥ ರೀತಿಯಲ್ಲಿ ಸಮಾಜದಲ್ಲಿ ಗುರುತಿಸಿಕೊಂಡಂಥವರು, ಸಾಕಷ್ಟು ಪ್ರಶಸ್ತಿ ಪುರಸ್ಕಾರ ಅಂಥದ್ದೆಲ್ಲವನ್ನೂ ಕೂಡ ಪಡೆದುಕೊಂಡಂಥವರು ಸೌಮ್ಯ. ಅವರ ಮಗಳೇ prabhudya ಎನ್ನುವಂತೆ 21 ವರ್ಷದ ಹೆಣ್ಣುಮಗಳು. BBA ಓದ್ತಿದ್ದಂಥ ವಿದ್ಯಾರ್ಥಿನಿ, ಸೆಕೆಂಡ್ ಇಯರ್, ಪ್ರತಿಷ್ಠಿತ ಕಾಲೇಜೊಂದರಲ್ಲಿ ಓದ್ತಾ ಇದ್ದಂಥ ಹೆಣ್ಣುಮಗಳು. ಮೂಲತಃ ಬೆಂಗಳೂರಿನ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಬೃಂದಾವನ ಬಡಾವಣೆಯವರು. ಅಲ್ಲಿ ತಾಯಿ, ಮಗ, ಮಗಳು 3 ಜನರು ಕೂಡ ವಾಸ ಇದ್ರು. ತಾಯಿ ಯಾವ ರೀತಿಯಾಗಿ ಸೋಷಿಯಲ್ ಆಕ್ಟಿವಿಸ್ಟ್ ಆಗಿ ಗುರುತಿಸ್ಕೊಂಡಿದ್ರು, ಮಗಳು ಕೂಡ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡ್ತಾ ಇದ್ರಂತೆ. ಈಗಿನ ಎಜುಕೇಶನ್ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮದೇ ಆದಂಥ ರೀತಿಯಲ್ಲಿ ವಾಯ್ಸ್ ರೈಸ್ ಮಾಡ್ತಿದ್ರಂತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವರದಿ ಅಂಥದ್ದೆಲ್ಲವನ್ನು ಕೂಡ ಈ prabhudya ಎನ್ನುವಂಥ ಹೆಣ್ಮಗಳು ರೆಡಿ ಮಾಡ್ತಾ ಇದ್ರಂತೆ. ಜೊತೆಗೆ ತುಂಬಾ ಸ್ಟ್ರಾಂಗ್ ಆಗಿರುವಂಥ ಅತ್ಯಂತ ಧೈರ್ಯವಂತೆ ಅಂತ ಅವ್ರ ಸುತ್ತಮುತ್ತಲರು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಯಾಕಿಷ್ಟೆಲ್ಲ ಪೀಠಿಕೆಯನ್ನು ಹಾಕ್ತಿದ್ದೀನಿ ಅಂದ್ರೆ, ಈ ಹೆಣ್ಮಗಳು ಪ್ರಾಣ ಹೋದಂಥ ಸಂದರ್ಭದಲ್ಲಿ ಆಕೆಯೇ ತನ್ನ ಪ್ರಾಣವನ್ನು ಕಳ್ಕೊಂಡಿರಬಹುದು ಎನ್ನುವ ರೀತಿಯಲ್ಲಿ ಅನುಮಾನಿಸಲಾಗ್ತದೆ. ಅದರ ಸುತ್ತಮುತ್ತ ಹೇಳ್ತಾ ಇರುವಂಥವ್ರು ಅಷ್ಟು ವೀಕ್ ಮೈಂಡ್ ಅಂತೂ ಅಲ್ಲವೇ ಅಲ್ಲ, ತುಂಬಾ ಸ್ಟ್ರಾಂಗ್ ಆಗಿದ್ದಂಥ ಹೆಣ್ಣುಮಗಳು ಅಂತ. ಅವತ್ತೇನಾಯ್ತು ಮೇ 16ನೇ ತಾರೀಕು ಅಂದ್ರೆ, ಹೆಚ್ಚು ಕಡಿಮೆ ಕಾಲೇಜು ಮುಗಿದ ಬಳಿಕ 1:30 ಸುಮಾರಿಗೆ ತಾಯಿಗೆ ಫೋನ್ ಮಾಡಿದ್ದಾರಂತೆ, ನಾನು ಪಾನಿಪುರಿ ತಿಂತಾ ಇದ್ದೀನಿ, ಸ್ವಲ್ಪ ಹೊತ್ತಿಗೆ ಮನೆಗೆ ಹೋಗ್ತೀನಿ ಅಂತ. ಹೆಚ್ಚು ಕಡಿಮೆ ಮಧ್ಯಾಹ್ನ 3:30 ಆಗಿರ್ಬೋದು. ಆ ಸಂದರ್ಭದಲ್ಲಿ ಮನೆಗೆ ಕಿರಿಯ ಮಗ ಬಂದು ನೋಡಿದ ಸಂದರ್ಭದಲ್ಲಿ ಅಕ್ಕ ಕಾಣೋದಿಲ್ಲ, ಎದುರುಗಡೆ ಡೋರ್ ಕೂಡ ಲಾಕ್ ಆಗಿರುತ್ತೆ, ಹಿಂದ್ಗಡೆ ಡೋರ್ ಓಪನ್ ಆಗಿರುತ್ತೆ. ಹಿಂದ್ಗಡೆ ಡೋರ್ ಇಂದ ಒಳಗಡೆ ಹೋದಾಗ ಹಾಲಲ್ಲೆಲ್ಲ ಕಡೆಗಳಲ್ಲೂ ಕೂಡ ರಕ್ತ ಚೆಲ್ಲಾಡಿರುತ್ತೆ. ಅನುಮಾನ ಬಂದು ಬಾತ್ರೂಮ್ ಡೋರನ್ನ ಪುಡಿ ಮಾಡಿ ಒಳಗಡೆ ಹೋದಾಗ prabhudya ಎನ್ನುವಂಥ ಹೆಣ್ಣು ಮಗಳ ದೇಹ ಪತ್ತೆಯಾಗತ್ತೆ, ಶವ ಪತ್ತೆಯಾಗತ್ತೆ. ಕುತ್ತಿಗೆ ಕೊಯ್ದ ಸ್ಥಿತಿಯಲ್ಲಿರುತ್ತೆ, ಕೈ ಕೂಡ ಕೊಯ್ದಂಥ ಸ್ಥಿತಿಯಲ್ಲಿರುತ್ತೆ, ಎಲ್ಲ ಕಡೆಗಳಲ್ಲೂ ಕೂಡ ರಕ್ತ ಚೆಲ್ಲಾಡಿರುತ್ತೆ. ತಕ್ಷಣವೇ ಆ ವಿಚಾರವನ್ನ ಆತ ತನ್ನ ತಾಯಿ ಹಾಗೆ ಬೇರೆ ಬೇರೆ ಎಲ್ರಿಗೂ ಕೂಡ ತಿಳಿಸ್ತಾರೆ. ಎಲ್ಲರೂ ಕೂಡ ಬಂದು ನೋಡ್ತಾರೆ. ತಕ್ಷಣಕ್ಕೆ ಎಲ್ಲರೂ ಅನುಮಾನ ವ್ಯಕ್ತಪಡಿಸಿದ್ದಂದ್ರೆ ಈ ಹೆಣ್ಣುಮಗಳೇ ತನ್ನ ಪ್ರಾಣವನ್ನ ಕಳ್ಕೊಂಡಿರಬಹುದು ಅಂತ. ಅದಕ್ಕೆ ಪೂರಕವಾಗಿ ಒಂದು 3 ಪತ್ರವೂ ಕೂಡ ಸಿಗುತ್ತೆ. ಆ ಪತ್ರದಲ್ಲಿ ಕ್ಷಮಿಸು ಅಮ್ಮ, ಸಾರಿ ಅಮ್ಮ ಅಂತ ಒಂದು ವಿಚಾರವನ್ನ ಬರೆದಿಡಲಾಗಿರುತ್ತೆ. ಹೀಗಾಗಿ ಆರಂಭದಲ್ಲಿ ಎಲ್ಲರೂ ಕೂಡ ಹಾಗೆ ಅಂದ್ಕೊಳ್ತಾರೆ, ಆ ಹೆಣ್ಮಗಳು ಯಾವುದೋ ಕಾರಣಕ್ಕಾಗಿ ತನ್ನ ಪ್ರಾಣವನ್ನ ಕಳ್ಕೊಂಡಿರಬಹುದು ಅಂತ. ಆದ್ರೆ ಅದಾದ ಬಳಿಕ ಅಲ್ಲಿಯ ವಾತಾವರಣವನ್ನು ಗಮನಿಸಿದಾಗ ಒಂದಷ್ಟು ಅನುಮಾನ ಬರುತ್ತೆ. ಮೊದಲ ಅನುಮಾನ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆ 3 ಲೆಟ್ರಲ್ಲಿ ಕ್ಷಮಿಸುವ ಅಮ್ಮ ಅಂತ ಬರೆದಿಡಲಾಗಿತ್ತಲ್ಲ, ಅದ್ಯಾವುದು ಕೂಡ ಈ ಪ್ರಬುದ್ಧಾಳ ಹ್ಯಾಂಡ್ ರೈಟಿಂಗ್ಗೆ ಮ್ಯಾಚ್ ಆಗ್ತಾನೆ ಇಲ್ಲ. ಬಹಳ ವ್ಯತ್ಯಾಸ ಇದೆ, ಅದ್ಯಾವುದಕ್ಕೂ ಕೂಡ ಮ್ಯಾಚ್ ಆಗ್ತಿಲ್ಲ. ಹೀಗಾಗಿ ಬೇರೆ ಯಾರೋ ಈ ರೀತಿಯಾಗಿ ಬರೆದಿಟ್ಟಿರಬಹುದು ಎನ್ನುವಂಥ ಅನುಮಾನ. ಮತ್ತೊಂದು ಮನೆಯ ಮೇನ್ ಡೋರಿನ ಹೊರಗಡೆಯೂ ಲಾಕ್ ಆಗಿದೆ, ಒಳಗಡೆಯೂ ಲಾಕ್ ಆಗಿದೆ, ಹಿಂದ್ಗಡೆ ಡೋರ್ ಮಾತ್ರ ಓಪನ್ ಆಗಿದೆ, ಬಾತ್ರೂಮ್ ಕೂಡ ಹೊರಗಡೆಯಿಂದ ಲಾಕ್ ಆಗಿ ಬಿಟ್ಟಿತ್ತು. ಇದು ಸಾಕಷ್ಟು ಅನುಮಾನವನ್ನು ಮೂಡಿಸ್ತಾ ಇದೆ. ಜೊತೆಗೆ ಬಾತ್ರೂಮ್ನಲ್ಲೇ ಆಕೆ ಕತ್ತನ್ನು ಕುಯ್ಕೊಂಡಿದ್ರೆ, ಕೈಯನ್ನ ಕುಯ್ಕೊಂಡಿದ್ರೆ ಹಾಲ್ನಲ್ಲಿ ರಕ್ತ ಚೆಲ್ಲಾಡೋದಕ್ಕೆ ಹೇಗೆ ಸಾಧ್ಯ, ಇಂತಹ ಒಂದಷ್ಟು ಅನುಮಾನಗಳೆಲ್ಲವೂ ಕೂಡ ಮೂಡ್ತಾ ಇದೆ. ಜೊತೆಗೆ ಆರಂಭದಲ್ಲೇ ಆಕೆ ಮೊಬೈಲನ್ನು ತಾಯಿ ಎಲ್ಲರೂ ಕೂಡ ಗಮನಿಸಿದ್ದಾರೆ. ಆ ಜನಜಂಗುಳಿಯಲ್ಲಿ ಅಥವಾ ಎಲ್ಲರೂ ಕೂಡ ಬಂದು ಹೋಗ್ತಿದ್ರಲ್ಲ, ಆ ಗ್ಯಾಪಲ್ಲೇ ಮೊಬೈಲ್ ಕೂಡ ನಾಪತ್ತೆ ಆಗಿಬಿಟ್ಟಿದೆ. ಹೀಗಾಗಿ ಮೊಬೈಲಲ್ಲಿ ಏನಾದರೂ ರಹಸ್ಯ ಇದೆಯಾ, ಈ ರೀತಿಯಾಗಿ ಒಂದಷ್ಟು ಪ್ರಶ್ನೆ ಎಲ್ಲವೂ ಕೂಡ ಮೂಡ್ತಾ ಇದೆ. ಒಟ್ಟಾರೆಯಾಗಿ ಇಂಥದ್ದೊಂದು ಘಟನೆ ನಡೆದು ಹೋಗ್ಬಿಡ್ತು, ಇಂಥ ಒಂದಷ್ಟು ಅನುಮಾನ ಎಲ್ಲವೂ ಕೂಡ ಇದೆ. ಈಗ ಇರುವಂತಹ ಪ್ರಶ್ನೆ ಅಂದ್ರೆ ಏನಿದು, ತಾರ್ಕಿಕ ಅಂತ್ಯಕ್ಕೆ 3 ದಿನ ಕಳೆದ್ರೂ ಕೂಡ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸುತ್ತಮುತ್ತ ಇರುವಂತಹ ಎಲ್ಲ CC ಕ್ಯಾಮೆರಾಗಳನ್ನು ಕೂಡ ಪೊಲೀಸರು ಪರಿಶೀಲನೆ ಮಾಡಿದ್ದಾರೆ. ಆದ್ರೆ ಅದರಲ್ಲೂ ಕೂಡ ಯಾವುದೇ ಸುಳಿವು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ತಾಯಿ ಈಗಲೂ ಕೂಡ ಕೇಳ್ಕೊಳ್ತಿದ್ದಾರೆ, ನನ್ನ ಮಗಳ ಈ ಸಾವಿಗೆ ನ್ಯಾಯ ಬೇಕು ಅಂತ ಹೇಳಿ. ಆದ್ರೆ ಇಲ್ಲಿಯವರೆಗೂ ಕೂಡ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ. ಅಲ್ಲಿ ಆಕೆಯ ತನ್ನ ಪ್ರಾಣವನ್ನ ಕಳ್ಕೊಂಡಿದ್ರೆ ಯಾವ ಕಾರಣಕ್ಕಾಗಿ, ಯಾರದ್ದಾದ್ರೂ ಒತ್ತಡ ಇತ್ತಾ, ಕಾಲೇಜ್ ಕಡೆಯಿಂದ ಏನಾದರೂ ಹಿಂಸೆ ಆಗ್ತಿತ್ತಾ, ಅಥವಾ ಆಕೆ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡ್ತಾ ಇದ್ಲಲ್ಲ, ಈ ಕಾರಣಕ್ಕಾಗಿ ಏನಾದರೂ ಸಮಸ್ಯೆ ಆಗಿತ್ತಾ, ಅಥವಾ ತಾಯಿ ಸೋಷಿಯಲ್ ಆಕ್ಟಿವಿಸ್ಟ್ ಆದಂತ ಕಾರಣಕ್ಕಾಗಿ ಮಗಳಿಗೆ ಯಾರಾದರೂ ಇಂತಹ ಪರಿಸ್ಥಿತಿನ ತಂದಿಟ್ಟಿದ್ರ, ಅಥವಾ ಬೇರೆ ಏನಾಗಿರ್ಬೋದು, ಇಂತಹ ಸಹಜವಾದಂಥ ಪ್ರಶ್ನೆ ಇದೆ. ಈಗಾಗಲೇ ಅಧಿಕಾರಿಗಳು ಆ ಪತ್ರವನ್ನು ಕೂಡ FSLಗೆ ಕಳಿಸಿದ್ದಾರೆ, ಆ ವರದಿಗೋಸ್ಕರ ಕಾಯ್ತಿದ್ದಾರೆ. ಜೊತೆಗೆ ಬೇರೆ ಬೇರೆ ಒಂದಷ್ಟು ವರದಿಗಳು ಕೂಡ ಬರೋದು ಬಾಕಿ ಇದೆ. ಅದಾದ ಬಳಿಕ ಒಂದು ಹಂತಕ್ಕೆ ಇದೇನು ಎತ್ತ ಅಂತ ಗೊತ್ತಾಗಬಹುದು. ಅದರ ಸದ್ಯಕ್ಕಂತೂ ಸುಳಿವು ಸಿಕ್ಕಿಲ್ಲ. ಆದರೆ ಆಕೆಯ ದೇಹ ಸಿಕ್ಕಂತ ಪರಿಯನ್ನ ನೋಡ್ತಾ ಇದ್ರೆ ಸಹಜವಾಗಿ ಎಲ್ರಿಗೂ ಕೂಡ ಆತಂಕ ಆಗ್ತಾ ಇದೆ. ಸಮಾಜ ಯಾವ ಕಡೆಗೆ ಹೋಗ್ತಿದೆ ಎನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಅದರಲ್ಲೂ ಕೂಡ ಹೆಣ್ಮಕ್ಳೇ ಟಾರ್ಗೆಟ್ ಆಗ್ತಿರೋದು ಇನ್ನಷ್ಟು ಆತಂಕಕಾರಿ ವಿಚಾರ. ಬಂಧುಗಳೇ, ನಿಮ್ಗೆ ಏನಸ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.